ನಮಸ್ಕಾರ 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 ನಮಸ್ಕಾರ. ಓಕೆ,
ನಮಸ್ಕಾರ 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 ನಮಸ್ಕಾರ.
ಆಗ್ತಾ ಇಲ್ಲ, ಖುಷಿ ಖುಷಿ ತಡ್ಕೊಳಕ್ ಆಗ್ತಾ ಇಲ್ಲ ನಮ್ಗೆ. ಆಕ್ಚುಲಿ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅಂತ ಐಡಿಯಾನೇ ಇರ್ಲಿಲ್ಲ. ವಾವ್, ಇಷ್ಟು ಜನ ಸಾಗರ ಬಂದು ನಮ್ ಸಿನಿಮಾ ಫಸ್ಟ್ ಫಸ್ಟ್ ಶೋ ನೋಡ್ತಾರೆ ಅಂತ ಅನ್ಕೊಂಡಿಲ್ಲ. ಎಷ್ಟು ಬ್ಯೂಟಿಫುಲಿ ಎಲ್ಲಿ ಸೀಟಿ ಹೊಡಿಬೇಕು ಸಕ್ಕತ್ತಾಗಿ ಸೀಟಿ ಹೊಡೆದಿದ್ದಾರೆ, ಎಲ್ಲಿ ಅಳ್ಬೇಕು ಅತ್ತಿದ್ದಾರೆ ಸರ್. ನಾವು ಮಾಡಿದ್ವಿ ಸರ್. ರೆಡಿ ರೆಡಿ.
ಅದು ಇವನು ಜನರಿಗೆ ಸಿಗೋದು ಒಂದು ವಿಶೇಷವಾದ ಪುಣ್ಯ ನಮ್ದು. ಅದ್ಭುತ ಅಖಂಡ ಪ್ರತಿಭೆ ಇದ್ರೆ ಅದನ್ನ ಮುಚ್ಚಿಡೋಕ್ಕಾಗಲ್ಲ, ಹೊರಗೆ ಬರುತ್ತೆ ಅನ್ನೋದಕ್ಕೆ ಉದಾಹರಣೆ ಇವನು. ಇವತ್ತು ನಾವು ಶಾರ್ಟ್ ತೆಗಿಬೇಕಾದ್ರೆ, ಸಿನಿಮಾ ಮಾಡ್ಬೇಕಾದ್ರೆ ಗೊತ್ತಾಗಲ್ಲ, ಪರದೆಯಲ್ಲಿ ನೋಡ್ತಾರಲ್ಲ ಕಲಾವಿದ್ರನ್ನ, ಅಲ್ಲೊಬ್ಬ ಕಲಾವಿದ ಹುಟ್ಕೋತಾನೆ, ಒಬ್ಬ ಸ್ಟಾರ್ ಹುಟ್ಕೋತಾನೆ, ಅವರ ಇಷ್ಟ ಇಷ್ಟಪಡೋಕ್ ಶುರು ಮಾಡ್ತಾರೆ. ಜನರ ಪ್ರೀತಿ ಅದು ಬರೀ ದುಡ್ಡಲ್ಲಿ ಅಳೆಯಕ್ಕಾಗಲ್ಲ. ಜನರ ಪ್ರೀತಿ ಜೀವಮಾನಕ್ಕಲ್ಲ, ಎಷ್ಟು ಶತಮಾನಗಳಾದ್ರೂ ನಾವೆಲ್ಲ ಸಿನಿಮಾದವ್ರು, ಎಂಟರ್ಟೈನ್ಮೆಂಟ್ ಮಾಧ್ಯಮದಲ್ಲಿರೋರು, ಜನರ ಹಾರೈಕೆಯಲ್ಲೇ ಬದುಕ್ಬೇಕು ನಾವು. ನಾನು ಅವತ್ತಿಂದ ಹೇಳ್ತಾನೆ ಇದ್ದೆ, ಜನ ಮನದ ಕಡಲು ಜನರ ಕಡಲಾಗುತ್ತೆ ಅಂತ. ತುಂಬಾ ನೀವೆಲ್ಲರೂ ನನ್ಗೆ ಸಾಥ್ ಕೊಟ್ಟಿದ್ದೀರಿ. ಆ ಒಂದು ಪ್ರವಾಸದಲ್ಲೇ ಹೇಳ್ತಾನೆ ಬಂದೆ ನಾನು. ಇವತ್ತು ಪ್ರತಿ ಚಿತ್ರಮಂದಿರದ ಮುಂದೆ ಜನರ ಕಡಲು ಬರ್ತಿದೆ. ಈ ಜನರ ಪ್ರೀತಿನ ಉಳಿಸ್ಕೊಳ್ಳೋದಷ್ಟೇ ನಮ್ಮ ಗುರಿ ಆಗ್ಬೇಕು ಬದುಕಲ್ಲಿ ಅಂತ ಅನ್ಸ್ಬಿಡ್ತು. ಇದು ನನ್ನ ಜೀವನದ ಹಲವಾರು ಧನ್ಯ ಕ್ಷಣಗಳಲ್ಲಿ ಇದು ಒಂದು. ಜೈ ಜನತೆ, ಜೈ ಮನದ ಕಡಲು. ಅಂದು ಮುಂಗಾರು ಮಳೆ, ಇಂದು ಮನದ ಕಡಲು ಅಂತ ನಾವು ಹೇಳ್ತಾನೆ ಬಂದ್ವಿ. ಎರಡು ಚಿತ್ರಗಳ ನಿರ್ಮಾಪಕರು ಪ್ರೀತಿಯ ಕೃಷ್ಣಪ್ಪನವರಿಗೆ ಮೈಕು.
ಈಗ ನೀವು ಹೇಳಿದಾಗೆ ನಿಜವನ್ನು ಮಾಡೋದು ಮಾಧ್ಯಮ ಮಿತ್ರರು ಹಾಗೂ ಪ್ರೇಕ್ಷಕರು. ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀವಿ. ಇವತ್ತಿನ ಟ್ರೆಂಡ್ ಪ್ರಕಾರ ನಮ್ಮ ಮಕ್ಕಳು ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಅನ್ನೋ ಒಂದು ಸತ್ಯಾಂಶವನ್ನು ಹೇಳಿದ್ದೀವಿ. ಇದು ಜನ ಒಪ್ತಾರೆ ಅಂತ ನಾನು ಅದನ್ನ ನಂಬಿದ್ದೀನಿ. ಚಾಲೆಂಜ್ ಅಂತ ನಾವು ಮಾಡಲಿಲ್ಲ, ಸಿನಿಮಾ ಅಂತ ಮಾಡಿದ್ವಿ. ಅದರಲ್ಲೂ ಹೊಸ ಆಕ್ಟರ್ಗಳು ಮೂರು ಜನ ಇಟ್ಕೊಂಡು ಒಳ್ಳೆಯ ಕತೆ ಇರೋದ್ರಿಂದ ಆ ಕತೆ ಜನಗಳ ಮನ ಮುಟ್ಟಬೇಕು ಅನ್ನೋ ಪ್ರಯತ್ನವನ್ನು ಮಾಡಿದ್ವಿ. ಈಗ ನಮಗೆ ಸೆಲೆಬ್ರಿಟಿಗಳು ಮತ್ತು ನೀವೆಲ್ಲರೂ ಒಳ್ಳೆಯ ಒತ್ತು ಕೊಡ್ತಾ ಇದ್ದೀರಿ. ನಮ್ಗೆ ಭರವಸೆ ಇದೆ, ಸಿನಿಮಾ ಖಂಡಿತವಾಗ್ಲೂ ಮುಂಗಾರು ಮಳೆ ಥರನೇ ರಿಸೀವ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ನಿಮ್ ಬ್ಯಾನರ್ ಅಲ್ಲಿ ಮತ್ತೆ ಬೇರೆ ಬೇರೆ ಸಿನಿಮಾಗಳ ಪ್ಲಾನಿಂಗ್ ಸರ್?
ಸದ್ಯಕ್ಕೆ ಇದು ಆಗಲಿ, ಈ ರೆಸ್ಪಾನ್ಸ್ ನೋಡಿ ಮುಂದೆ ಮಾಡೋಣ.